3 ಗಂಟೆ ಒಳಗಾಗಿ ಕ್ರೀಡಾಕೂಟವನ್ನು ಮುಗಿಸಬೇಕು ಅಂತೇಳಿ ನಾವು ಟೈಮಿಂಗ್ ಹಾಕೊಂಡಿದ್ದೀವಿ. ಹಾಗಾಗಿ ನೀವು CPO ಸಾಹೇಬರು, ಮೊನ್ನೆ DYSP ಸಾಹೇಬರು, ಅದೇ ರೀತಿ ಎಲ್ಲ ಗಣ್ಯಮಾನ್ಯರು ಚಾಲನೆಯನ್ನ ಕೊಡ್ತಾ ಇದ್ದಾರೆ.
ಹಾಗಾಗಿ ನಮ್ಮ ಶಾಲೆ ನಮ್ಮ ಶಾಲೆ ಕಾರ್ಯಕ್ರಮ. ಮೊದಲೆಲ್ಲ ನಾನು ಹುಡುಗರೆಲ್ಲ ಕರ್ಕೊಂಡೋಗಿ ಪಂದ್ಯಾಟೆಲ್ಲ ಆಡ್ಸೋದೆಲ್ಲ ಮಾಡ್ತಿದ್ದೆ. ಈ ಸಾರಿ ಕ್ರೀಡಾಕೂಟ ನಮ್ಮ ಶಾಲೆ ಇಟ್ಕೊಂಡಾರೆ, ನಮ್ಮ ಶಾಲೆಗೆ ಹೋಗೋದಂದ್ರೆ ತಪ್ಪಾಗುತ್ತೆ ಅಂತ ಹೇಳಿ ಮನಸ್ಸು ಕೇಳಿಲ್ಲ. ಹಾಗಾಗಿನೇ ಬಂದೆ ನಾನು. ಬಂದಿದ್ದು ನನಗೆ ತುಂಬ ಖುಷಿಯಾಗಿದೆ. ಸತ್ಕಾರ ಮಾಡಿರ್ತಕ್ಕಂಥ ಎಲ್ಲ ಆಯೋಜಕರಿಗೆ ನಾನು ಧನ್ಯವಾದ ಹೇಳ್ತೇನೆ. ಬೇಕಾಗಿದೆ. ಹಾಗಾಗಿ ಎಲ್ಲರೂ ಕ್ರೀಡಾ ಸ್ಫೂರ್ತಿಯಿಂದ ಆಟ ಆಡಿ. ಯಾರು ಆದರೆ ನಿರ್ಣಾಯಕರು ಕೊಟ್ಟಿರ್ತಕ್ಕಂಥ ನಿರ್ಣಯವನ್ನು ಎಲ್ಲರೂ ಪುರಸ್ಕಾರ ಮಾಡಲೇಬೇಕಾಗುತ್ತೆ. ಅದನ್ನು ಮಾಡಿ. ಎಲ್ರಿಗೂ ಒಳ್ಳೇದಾಗಲಿ. ಮತ್ತೆ ನಾನು ಮುಂದಿನ ಕಾರ್ಯಕ್ರಮಗಳಲ್ಲಿ ಜಾಸ್ತಿ ಮಾತಾಡ್ತೀನಿ. ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best ಹೇಳ್ತೇನೆ. ಎಲ್ಲ ಶಿಕ್ಷಕರಿಗೂ ಆಲ್ the best, ನಿರ್ಣಾಯಕರಿಗೂ all the best ಹೇಳ್ತೀನಿ. Thank you so much.